ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನನ್ನ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಶೀಲಾ. ಇದು ಸೋಮವಾರದ ವ್ಲಾಗು. ನೋಡಿ, ಇದು ಯಾವ ಹುಳ ಅಂತ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾವು ಅದನ್ನು ಕೋಡ್ ಬಸವಣ್ಣ ಅಂತ ಕರಿತೀವಿ. ಇದು ಸೋಮವಾರದ ವ್ಲಾಗು. ಶ್ರಾವಣ ಸೋಮವಾರ ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ದು, ಶ್ರಾವಣ ಸೋಮವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸ್ದೆ. ಪೂಜೆ ಮುಗಿಸ್ಬಿಟ್ಟು ವಾರ ಸೋಮವಾರ ನಾನು ಉಪ್ಪು ಹೇಳಿದ್ದೆ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ, ಉಪ್ಪು ಕಪ್ಪು ಬಸಿ ಗ್ಲಾಸಿಗೆ ಹಾಕಿ ಮೂಲೆಯಲ್ಲಿಡೋದು. ಇದೆಲ್ಲ ಮುಗಿಸ್ಬಿಟ್ಟು ನಾನು ಊರಿಗೆ ಹೋಗೋಕ್ಕೆ ಬ್ಯಾಗ್ ತಯಾರು ಮಾಡಿಕೊಂಡೆ. ಮತ್ತೆ ಒಮ್ಮೆ ತವ್ರ ಮನೆಗೆ ಹೋಗೋ ಚಾನ್ಸ್ ಬಂದಿದೆ. ಕಾರಣ, ತವ್ರ ಮನೆಯಲ್ಲಿ ಶ್ರಾವಣ ಸೋಮವಾರ ತುಂಬ ಚೆನ್ನಾಗಿ ಒಂದು ವಿಶೇಷ ಆಚರಣೆಯ ಹಬ್ಬ ಮಾಡ್ತಾರೆ. ಅದಕ್ಕಾಗಿ ತವ್ರ ಮನೆಗೆ ಹೋಗೋದಕ್ಕೆ ರೆಡಿಯಾದೆ. ಬಟ್ಟೆ ಎಲ್ಲ ತೊಳೆದು ಹಾಕಿದೆ. 2 ದಿನದ ಮಟ್ಟಿಗೆ ಹೋಗೋದ್ರಿಂದ ಮಗಂದು ಮತ್ತು ನಮ್ಮ ಮನೆಯವ್ರದ್ದು ಬಟ್ಟೆ ಇತ್ತು, ತೊಳೆದು ಹಾಕಿದೆ. ಮಳೆ ಮೋಡ ಇತ್ತು, ರಿಕ್ವೆಸ್ಟ್ ಮಾಡಿಕೊಂಡೆ ಮಳೆ ಮೋಡಕ್ಕೆ, ನಾನು ಊರಿಗೆ ಹೋಗ್ತಾಯಿದ್ದೀನಿ, ಪ್ಲೀಸ್ ಮಳೆ ಬರದೇ ಇರಲಿ ದಾರೀಲಿ ಎಲ್ಲೂ ಅಂತ. 9:30 ಆಗೋಯ್ತು. 10 ಗಂಟೆಗೆಲ್ಲ ಬಸ್ ಇತ್ತು. ನಮ್ಮ ಮನೆಯವ್ರು ನನಗೆ ಇಡ್ಲಿ ತರೋದಕ್ಕೆ ಹೋಟೆಲ್ಗೆ ಹೋಗಿದ್ದರು. ಅಷ್ಟರಲ್ಲಿ ನಾನು ಹಾಲು ಕಾಯಿಸಿದೆ, ಅವರು ಇಡ್ಲಿ ತಂದರು. ಆಮೇಲೆ ಹಾರ್ಲಿಕ್ಸ್ ಮಾಡಿದ್ದೆ, ಕುಡಿದ್ಬಿಟ್ಟು ನಾನು ಊರ ಕಡೆ ಹೊರಟೆ. ಇದು ಹತ್ರ ಹತ್ರ ನಮ್ಮೂರ ಹತ್ರ ಚಿಗಟೇರಿ ಕ್ರಾಸ್ ಅಂತ. ಇಲ್ಲಿಂದ ನಮ್ಮೂರು ಮತ್ತೆ ಒಂದು 4 ಕಿಲೋ, ಇಲ್ಲಿಂದ ತವ್ರ ಮನೆ 4 ಕಿಲೋಮೀಟ್ರ್ ಇದೆ. ಕೂಡ್ಲಿಗಿಯಿಂದ ಇಲ್ಲಿವರೆಗೂ ಬಂದೆ. ಬಂದಮೇಲೆ ಅಲ್ಲಿಗೆ ಬೈಕ್ ಕಳಿಸ್ಬೇಕಾಗಿತ್ತು. ಅಲ್ಲಿ ನಮ್ಮೂರಲ್ಲಿ ಟೈಮ್ ಸರಿಯಾಗಿ ಒಂದೇ ಬಸ್ ಹೋಗೋದು. ಆ ಬಸ್ ನಾನು ಮಿಸ್ ಮಾಡ್ಕೊಂಡಿರೋದ್ರಿಂದ ಊರಿಂದ ಬೈಕ್ ಬರೋದನ್ನ ನಾನು ವೇಟ್ ಮಾಡ್ತಾಯಿದ್ದೆ. ಅಂತೂ ಬಂದೆ ತವ್ರ ಮನೆಗೆ. ನೋಡಿ, ನನ್ನ ಅಳಿಯ ಅಂದರೆ ನನ್ನ ಅಣ್ಣನ ಮಗ ಕೂತಿದ್ದಾನೆ. ಅವ್ನು ನಾನು ವಿಡಿಯೋ ಮಾಡೋದು ನೋಡಿ ಮುಖ ಮುಚ್ಕೋತಿದ್ದಾನೆ. ಇವ್ರು ನನ್ನ ಚಿಕ್ಕಮ್ಮ. ಊರಿಗೆ ಬರೋ ಅಷ್ಟೊತ್ತಿಗೆ ನನಗೆ ತಿಂಡಿ ಮಾಡೋಕ್ಕೆ ಕೇಳಿದರು. ನಾನು ಮನೇಲಿ ಇಡ್ಲಿ ತಿಂದು ಬಂದಿದ್ನಲ್ಲ, ಹಾಗಾಗಿ ನನಗೆ ತಿಂಡಿ ಏನು ಬೇಡ ಅಂತ ಹೇಳಿದೆ. ಅಷ್ಟೊತ್ತಿಗೆ ನನಗೆ ಟೀಗೆ ರೆಡಿ ಮಾಡಿದರು. ಇವನು ರಾಖಿ ಕಟ್ಟಿದ್ರಂತೆ, ಅವ್ರ ಅಕ್ಕನೋ ಯಾರೋ ಇರಬೇಕು ಮೇ ಬಿ, ಅಂದರೆ ನಮ್ಮ ಇನ್ನೊಬ್ಬ ಅಣ್ಣನ ಮಗಳು, ಅಂದರೆ ದೊಡ್ಡಪ್ಪನ ಮಗನ ಮಗಳು. ಆ ರಾಖಿನ ಅವನು ನಂಗೆ ಚುಚ್ತಾ ಐತಿ ಅಂತ ಹೇಳಿ ಬಿಚ್ಕೊತಾ ಇದ್ದ. ಇವಳು ನಮ್ಮ ಅಕ್ಕ, ಅವಳು ಮತ್ತು ನಮ್ಮ ತಮ್ಮನ ಹೆಂಡ್ತಿ ಅವರೆಲ್ಲ ಬಂದಿದ್ದರು ಮುಂಚಿತವಾಗೇ, ಭಾನುವಾರನೇ ಬಂದಿದ್ದರು. ಇವನು ನನ್ನ ತಮ್ಮನ ಮಗ, ಇವನು ಧೀರಜ್ ಅಂತ. ಇವನಿಗೆ ಧೀರಾ ಧೀರಾ ಸುಲ್ತಾನ ಅಂತ ಕರಿತೀವಿ. ಇವರು ದೊಡ್ಡಮ್ಮ, ನನ್ನ ದೊಡ್ಡಮ್ಮ. ಎಲ್ರಿಗೂ ಹಬ್ಬದ ಸಂಭ್ರಮ ಮನೆಯಲ್ಲಿ. ಇನ್ನೇನು ದೇವರು ಹೊಂಟು ಪೂಜೆ ಮಾಡೋದು ಬಾಕಿ ಇತ್ತು. ಅಂದರೆ ಪೂಜೆ ಎಲ್ಲ ನಡೆದಿತ್ತು, ದೇವಸ್ಥಾನಕ್ಕೆ ಹೋಗೋದಿತ್ತು. ಮತ್ತು ಹೀಗೆ ದೇವ್ರದ್ದು ಮುಂದೆ ಇನ್ನೂ ವಿಡಿಯೋ ನೋಡ್ತಾ ಹೋಗಿ, ಎಷ್ಟು ಚೆನ್ನಾಗಿದೆ, ನೀವು ತುಂಬ ಖುಷಿ ಪಡ್ತೀರಾ ಈ ವಿಡಿಯೋ. ಪೂರ್ತಿ ನೋಡಿ ಪ್ಲೀಸ್.
ಹಿಂದೆ ನೀರ್ ಹಾಕ್ತಾನ
ನೋಡಿ ಸ್ಟಾರ್ಟ್ ಆಯಿತು.
ರಂಗೋಲಿ ಹಾಕಲ್ಲ.
ಇದು ದೇವ್ರನ್ನ ಉತ್ಸವ ಮೂರ್ತಿನ ಪಲ್ಲಕ್ಕಿಯಲ್ಲಿ ಕೂಡಿಸ್ಕೊಂಡ್ಬಿಟ್ಟು ಊರಿನ ಗ್ರಾಮಸ್ಥರು ಪೂರ್ತಿಯಾಗಿ ಎಲ್ಲರೂ ನಮ್ಮ ಮನೆಯಿಂದ ಕೆಳಗಡೆ ಒಂದು ಬಾವಿ ಇದೆ, ಅಲ್ಲಿ ಗಂಗೆ ಪೂಜೆಗೆ ತೆರಳ್ತಾರೆ. ಶ್ರಾವಣ ಸೋಮವಾರ, ಮೂರನೇ ಸೋಮವಾರ ಪ್ರತಿ ವರ್ಷ ಈ ರೀತಿಯಾಗಿ ಮಾಡ್ತಾರೆ. ಅಲ್ಲಿ ಪೂಜೆ ಮಾಡಿಕೊಂಡು ಗಂಗಮ್ಮನ ನಾಲ್ಕು ಮಂದಿನ ಪ್ರತಿನಿಧಿಸಿರ್ತಾರೆ. ಆ ನಾಲ್ಕು ಮಂದಿಗೆ ಕೇಲನ್ನು ಹೊರಿಸ್ತಾರೆ. ಒಂದು ಪತ್ರಿ ಬಸವಣ್ಣನ ದೇವರಿಗೆ, ಒಂದು ಆಂಜನೇಯ ಸ್ವಾಮಿಗೆ, ಇನ್ನೊಂದು ಗ್ರಾಮ ದೇವತೆ ಊರಮ್ಮಂದು. ಪತ್ರಿ ಬಸವಣ್ಣಗೆ ಎರಡು ಕೇಲು ಅಂತ, ದೊಡ್ಡ ಕೇಲು, ಚಿಕ್ಕ ಕೇಲು ಅಂತ. ಅವರು ಹಿಂದಿನ ದಿನಲಿದ್ದ ರಾತ್ರಿಯಿಂದನೇ ಉಪವಾಸ ಇರ್ತಾರೆ. ಅವರಿಗೆ ಕೇಲು ಒರೆಸೋರಿಗೆ ದೇವರು ಮೈದುಂಬಿ ಬರುತ್ತೆ. ಆ ಕೇಲು ಒರೆಸಿದ ಮೇಲೆ, ಗಂಗೆ ಪೂಜೆ ಮಾಡಿಸಿ ಆದಮೇಲೆ. ನಾನಂತೂ ತುಂಬ ವರ್ಷಗಳ, ನನ್ನ ಮದುವೆಯಾದ ವರ್ಷ ನಾನು ಈ ಪೂಜೆ ನೋಡಿದ್ದೆ. ನಾನು ಅಲ್ಲಿಂದ ಇಲ್ಲಿವರೆಗೂ ಈ ಉತ್ಸವ ನೋಡೋದಕ್ಕೆ ಬರೋಕ್ಕೆ ಆಗಿರಲಿಲ್ಲ ನನಗೆ. ಬರೋಕ್ಕಾಗಿರಲಿಲ್ಲ ಅನ್ನೋದಕ್ಕಿಂತ ಶ್ರಾವಣ ಮಾಸದಲ್ಲಿ ನೋಡಿ ಇವರಿಗೆ ಮೈ ಹೆಂಗೆ ತುಂಬಿದೆ ದೇವರು ಅಂತ. ಇದು ಪತ್ರಿ ಬಸವಣ್ಣನ ಕೇಲು ಹೊತ್ಕೊಂಡಿರೋರು ಇವರು. ನಾಲ್ಕು ಜನರನ್ನ ಪ್ರತಿನಿಧಿಸಿರ್ತಾರೆ. ವರ್ಷ ಅವರಿಗೆ ಅವ್ರ ಮನೆಯಲ್ಲಿರೋ ಯಾರಿಗಾದರೂ ಒಬ್ಬರಿಗೆ ಈ ರೀತಿ ತಲೆ ಮೇಲೆ ಕಂಬಳಿ ಹಾಕಿಬಿಟ್ಟು, ಕೇಲಿಗೆ ನೀರು ತುಂಬಿ ಅದನ್ನು ಗಂಗೆ ಪೂಜೆ ಮಾಡಿ ಅವರಿಗೆ ತಲೆ ಮೇಲೆ ಒರೆಸ್ಕೊಂಡು ದೇವರಿಗೆ ಪ್ರದಕ್ಷಿಣೆ ಹಾಕ್ತಾರೆ. ದೇವಸ್ಥಾನದ ಸುತ್ತ ಊರಲ್ಲಿ ಮೆರವಣಿಗೆ ಮಾಡ್ತಾ ಕರ್ಕೊಂಡೋಗಿ ಮನೆ ಮುಂದೆ ಬಂತು. ಆವಾಗ ನಮ್ಮ ಅಣ್ಣನ ಮಗ ಅದಕ್ಕೆ ತೆಂಗಿನಕಾಯಿಯಿಂದ ಎಳೆದೆಗೆದು ತೆಂಗಿನಕಾಯಿ ಒಡೆದ. ಹಿಂದೆ ಪಲ್ಲಕ್ಕಿಯಲ್ಲಿ ದೇವರ ಉತ್ಸವ ಮೂರ್ತಿ, ಮುಂದೆ ಆ ದೇವರನ್ನ ಹೊತ್ತಿರೋ ಕುಂಭ ಹೊತ್ತಿರೋ ದೇವರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ಎಷ್ಟು ಮೈದುಂಬಿದೆ ದೇವರು ಇವರಿಗೆ. ಭಾಳ ಚಂದ ಇರುತ್ತೆ ನೋಡೋದಕ್ಕೆ. ಅವರಿಗೆ ಪೂರ್ತಿ ಕಣ್ಣೇ ತೆಗೆಯೋದಿಲ್ಲ ಅವರಿಗೆ, ಆ ರೀತಿ ಮೈದುಂಬಿರುತ್ತೆ ದೇವರು. ಪ್ರಾಚೀನ ಕಾಲದಿಂದ ಈ ರೀತಿ ನಡ್ಕೊಂಡು ಬಂದಿದೆ. ಇಲ್ಲಿ ಉತ್ಸವ ಮೂರ್ತಿ ಈ ಪಲ್ಲಕ್ಕಿಯಲ್ಲಿ. ಅದೇನೋ ಒಂದು ನಂಬಿಕೆ. ಅವರು ಪೂರ್ತಿ ಒಂದು 3 ತಾಸು ಮೇಲೆ ತಲೆ ಮೇಲೆ ಆ ಕೇಲು ಹೊತ್ತಿರ್ತಾರೆ. ಆ ಕೇಲು ತಲೆ ಮೇಲೆ ಇರೋವರೆಗೂ ಅವರಿಗೆ ಆ ದೇವರು ಮೈ ತುಂಬಿರುತ್ತೆ ಅವರಿಗೆ. ತುಂಬ ಜನ ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾರೆ. ತೆಂಗಿನಕಾಯಿ ಅವ್ರ ಮುಂದೆ ಎಳೆದೆಗೆದು ತೆಂಗಿನಕಾಯಿ ಹೊಡಿತಾರೆ, ನಿಂಬೆಹಣ್ಣಿನಿಂದ ತೆಗೆದು ಹಾಕ್ತಾರೆ. ಆಂಜನೇಯ ಸ್ವಾಮಿ ಕೇಲು ಮತ್ತು ಊರಮ್ಮ ದೇವರು ಕೇಲು, ಪತ್ರಿ ಬಸವಣ್ಣನ ಕೇಲು ಎರಡು, ಒಟ್ಟು ನಾಲ್ಕು ಮಂದಿಗೆ ಈ ರೀತಿಯಾಗಿ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಪ್ರತಿನಿಧಿಸಿ ಅವರಿಗೆ ತಲೆ ಮೇಲೆ ಕಂಬಳಿ ಮತ್ತು ಸೊಂಟಕ್ಕೆ ವಸ್ತ್ರ ಕಟ್ಟಿ ಆ ಕೇಲು ಒರೆಸಿ ಗುಡಿಗಳು, ಮೂರು ಗುಡಿಗಳಿಗೂ ಪ್ರದಕ್ಷಿಣೆ ಹಾಕಿ ನಂತರ ಪ್ರದಕ್ಷಿಣೆಯ ನಂತರ ನಮ್ಮ ಊರ ಹೊರಗೆ ಒಂದು ಗುಡ್ಡ ಇದೆ. ಅಲ್ಲಿ ಆ ಗುಡ್ಡದಲ್ಲಿ ಈರಣ್ಣನ ದೇವಸ್ಥಾನ ಇದೆ. ಈ ಎಲ್ಲ ಕೇಲು ಹೊತ್ತಿರುವಂತಹ 4 ಜನರನ್ನು ಮತ್ತು ಆ ಉತ್ಸವ ಮೂರ್ತಿನೂ ಮತ್ತು ಗ್ರಾಮಸ್ಥರು ಎಲ್ಲರೂ ಸೇರಿ ಒಂದು ಅಕ್ಕಿ ಹುಗ್ಗಿ ಒಬ್ಬರ ಮನೇಲಿ ಮಾಡಿಕೊಂಡು ಪೂಜೆ ಸಾಮಾನೆಲ್ಲ ತಗೊಂಡು ಹೋಗ್ಬಿಟ್ಟು ಆ ಈರಣ್ಣನ ಗುಡ್ಡಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಕೊಂಡು ಆ ಕೇಲೆಲ್ಲ ಅವ್ರನ್ನ ಹೊತ್ತಿರೋ ಕೇಲನ್ನೆಲ್ಲ ಇಳಿಸಿ ಅಲ್ಲಿ ಪೂಜೆ ಮಾಡಿಕೊಂಡು ಆ ನೀರಿಂದ ಈರಣ್ಣ ಸ್ವಾಮಿಗೆಲ್ಲ ಅಭಿಷೇಕ ಮಾಡಿ ಮತ್ತು
ಹೋಲ್ ಬಿಡು, ದೇವ್ರ ಭಕ್ತಿ ಮಕ್ಕಳಿಗೆ ನಾವು ಕಲಿಸ್ಬೇಕಂತ ಒಳ್ಳೇದದು. ಇಂಥವೆಲ್ಲ ನಾವು ಹೇಳ್ಕೊಡ್ ಬಲವಂತ ಮಾಡ್ತೀವಿ, ಅವ್ರು ತಿಳ್ಕೊಂಡ್ ಮಾಡ್ತಾರ, ಮಾಡ್ಬೇಕು.
ಗ್ರಾಮಕ್ಕೆ ತೆರಳ್ತಾರೆ ಗುಡ್ಡದಿಂದ. ಇದು ಊರಮ್ಮನ ದೇವಸ್ಥಾನ. ಇಲ್ಲಿ ಪ್ರದಕ್ಷಿಣೆ ಹಾಕಿಸ್ತಾ ಇದ್ದಾರೆ.
ಜಾರಿ ಜಾರದಲ್ಲೇನಲ್ಲ?
ಗ್ರಾಮಕ್ಕೆ ತೆರಳೋ ಸಂದರ್ಭದಲ್ಲಿ ಮತ್ತೆ ತುಂಬ ಉತ್ಸವದಿಂದ ಅವ್ರನ್ನ ಬರಮಾಡ್ಕೊಳ್ತಾರೆ. ನೋಡ್ತಾ ಹೋಗಿ ವಿಡಿಯೋನ.
ಜಾರ್ತದ ಬೇಡ ಅಂದಂಗ.
ಇಲ್ಲಿ 3 ಸುತ್ತು ಪ್ರದಕ್ಷಿಣೆ ಹಾಕ್ತಾರೆ.
ಕುಂಡ್ರಲ್ಲ, ಬಿದ್ದಿಲ್ಲಲ್ಲ?
ಎಷ್ಟು ಇದು ಮಾಡಿದ್ರೆ ಬೀಳಲ್ಲ.
ಈ ಗ್ರಾಮ ದೇವತೆ ಪಕ್ಕದಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿ ಕೂಡ 3 ಪ್ರದಕ್ಷಿಣೆ ಹಾಕಿಬಿಟ್ಟು ಊರು ಹೊರಗಡೆ ಪತ್ರಿ ಬಸವಣ್ಣನ ದೇವಸ್ಥಾನ ಇದೆ.
ಮತ್ತಿಂತೇನವ
ಅಲ್ಲಿ ಹೋಗಿ ಅಲ್ಲಿ ಕೂಡ ಪ್ರದಕ್ಷಿಣೆ ಹಾಕ್ತಾರೆ.
ಇಲ್ಲಿ ಇಲ್ಲ, ಅಲ್ಲಿ ಜಾರ್ತದ ಬೇಡ ಅಂದಂಗಾತು.
ಅವರಿಗೆ ದೇವರು ಮೈ ತುಂಬಿದಾಗ ನೋಡೋದಕ್ಕೆ ತುಂಬ ರೋಮಾಂಚನ ಆಗಿತ್ತು. ಇದೇನೋ ಒಂದು ಊರಲ್ಲಿ ಯಾವಾಗಲೂ ಈ ರೀತಿ ಮಾಡೋದೊಂದು ವಾಡಿಕೆ. ಇಲ್ಲಿ ಒಬ್ಬ ಹೆಂಗಸು ಅಂದರೆ ನಮಗೆ ಗೊತ್ತಿರೋರೆ, ಅವರು ತುಂಬ ಭಕ್ತಿ ಜಾಸ್ತಿ ಪತ್ರಿ ಬಸವಣ್ಣ ದೇವ್ರ ಮೇಲೆ. ಅವ್ರು ಪೂರ್ತಿ ಅಡ್ಡನಾಗೆ ಮಲಗಿದ್ರು. ಅಂದರೆ ದೇವ್ರು ಹೊತ್ತಿರೋರು ಅವ್ರನ್ನ ದಾಟ್ಕೊಂಡು ಹೋಗಬೇಕು. ಆ ರೀತಿ ದಾಟ್ಕೊಂಡು ಹೋದರೆ ಅವ್ರು ಆಶೀರ್ವಾದ ಮಾಡಿದ್ದಾರೆ ಅನ್ನೋ ರೀತಿ ಅದು. ಮೊದಲು ಒಬ್ಬ ಕೇಲೊತ್ತಿರೋ ಒಬ್ಬರು ದಾಟ್ಕೊಂಡು ಹೋದರು. ಇನ್ನು ಒಬ್ಬರು ದಾಟೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ರು. ಆದರೂ ಆ ಯಮ್ಮ ಎದ್ದೇಳಲಿಲ್ಲ ಮೇಲೆ. ಅವ್ರು ಪೂರ್ತಿ ಮಡಿ ಉಟ್ಟು ಬಂದು ದೇವರಿಗೆ ಅಡ್ಡಲಾಗಿ ಮಲಗಿದ್ರು ಗುಡಿ ಪ್ರದಕ್ಷಿಣೆ ಹಾಕುವಾಗ.
ಮತ್ತೆ ಅಜ್ಜಪ್ಪ
ನೋಡಿ ಹೆಂಗೆ ಮಲಗಿದ್ದಾರೆ ಅಂತ. ದೇವರು ಮತ್ತೆ ಅವ್ರನ್ನು ದಾಟ್ಕೊಂಡು ಆ ಕಡೆ
ಹಂಗ್ ಮಾಡಿದ್ರ.
ಇಲ್ಲ, ಇರ್ತಾವ ಏನಾರ.
ಪಾಸಾಯಿತು. ಈ ರೀತಿ ಉತ್ಸವ ನಮ್ಮೂರಲ್ಲಿ.
ಅಕ್ಕಿ ಗಂಡು ಬರ್ಬೇಕು, ಎಲ್ಲ ಗಂಡು ಇಲ್ಲ ಅಲ್ಲ, ಅಕ್ಕಿ ಗಂಡು ಇಲ್ಲ ಅದಾನ ಆತಿಲ್ಲ ಅಜ್ಜಪ್ಪ.
ಸ್ವಲ್ಪ ಲೇಟ್ ಆಯಿತು ದಾಟೋದಕ್ಕೆ. ಪರೀಕ್ಷೆ
ಅಲ್ಲೇ ಎಲ್ಲೇನೋ ಇತ್ತಂತ.
ಮಾಡಿತು ದೇವರು ಅಂತ ಏನೋ ಊರಲ್ಲಿ ಮಾತಾಡ್ಕೊಳ್ತಾ ಇದ್ದರು.
ಬರ್ಬೇಕು ಈಗ, ಬಂದ ದಾಟ್ಬೇಕು.
ನಂತರ ಇದು ಪತ್ರಿ ಬಸವಣ್ಣ ದೇವಸ್ಥಾನ. ಇಲ್ಲಿಗೆ ಬಂದ್ವಿ ನೋಡಿ. ಊರಿನ ಹೆಣ್ಮಕ್ಳೆಲ್ಲರೂ ಆ ದೇವ್ರನ್ನ ಕಳಿಸೋದಕ್ಕೆ ಅಂತ ಎಲ್ಲ ಜನನೂ ಸುತ್ತು ನಿಂತಿದ್ರು, ಸುತ್ತುವರೆದು ನಿಂತಿದ್ರು. ನಾನು ನೋಡಿ ತುಂಬಾ ಖುಷಿ ಆಯಿತು ನನಗೆ. ಇಲ್ಲಿ ಪ್ರದಕ್ಷಿಣೆ ಹಾಕ್ತಿದ್ದಾರೆ 3 ಸುತ್ತು.
ಆತ ಹೋಗ್.
ಯಾರೈತಲ್ಲಿ? ವಿಡಿಯೋ ಮಾಡಲಿ.
ಇವಾಗ ಗುಡ್ಡಕ್ಕೆ ತೆರಳ್ತಾ ಇದ್ದಾರೆ, ಈರಣ್ಣನ ಗುಡ್ಡಕ್ಕೆ. ಅದು ತುಂಬ ದೂರ ಅಂದರೆ ಅದು ಒಂದು 4-5 ಕಿಲೋಮೀಟ್ರ್ ಆಗಬಹುದು. ನಾನು ಹೋಗಿಲ್ಲ, ಕೇಳಿದ್ದೀನಿ. ಅಲ್ಲಿ ತುಂಬ ಚೆನ್ನಾಗಿದೆ. ನಾವೆಲ್ಲ ನಂತರ ದೇವಸ್ಥಾನಕ್ಕೆ ಬಂದ್ವಿ. ದೇವರೆಲ್ಲ ಗುಡ್ಡಕ್ಕೆ ಹೋದ್ಮೇಲೆ ಇದು ರಾತ್ರಿ ಅವರೆಲ್ಲ ಪೂಜೆ ಮಾಡಿಕೊಂಡು ಮರಳಿ ಗುಡ್ಡದಿಂದ ಊರಿಗೆ ಬಂದಾಗ ಫುಲ್ಲು ಸಂಭ್ರಮದಿಂದ ನಂದಿ ಕೋಲು ಕುಣಿತದಿಂದ ಅವ್ರನ್ನ ಬರಮಾಡ್ಕೊಳ್ತಾರೆ ಊರಿನ ಗ್ರಾಮಸ್ಥರೆಲ್ಲರೂ ಸೇರಿ. ಈ ರೀತಿ ಇದೆ ನಮ್ಮ ಊರ ಶ್ರಾವಣ ಮಾಸದ ದೇವರ ಹಬ್ಬ. ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಇದೇ ರೀತಿ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ಪ್ಲೀಸ್ ಎಲ್ಲರೂ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನೂ ಹೆಚ್ಚು ಹೆಚ್ಚಿನ ನಿಮಗೆ ಇಷ್ಟ ಆಗುವಂತಹ ವಿಡಿಯೋಗಳನ್ನ ನಾನು ನಿಮಗೆ ತೋರಿಸ್ತೀನಿ. Thank you, ಎಲ್ರಿಗೂ ಧನ್ಯವಾದಗಳು.